ಹ್ಞೂ ಅಂದ್ರೆ ಸಾಕು ನೀವು.
ಹಿಂಗಿರಲ್ಲ, ಆಯ್ತಾಯ್ತಾ? ಭಾರಿ ಬಂತಿದೆ.
ನಮಸ್ಕಾರ, ನಾನು KS Veerabhadrappa, ರಾಜ್ಯ ಸಂಘಟನಾ ಕಾರ್ಯದರ್ಶಿ. ಇವತ್ತು ನಾವು ನ್ಯಾಮತಿ ಹೊನ್ನಳ್ಳಿ ತಾಲೂಕು ಪುನರಚನೆ ಮಾಡ್ಬೇಕಂತಂದೇಳಿ ನಾವು ಹೊನ್ನಳ್ಳಿ ತಾಲೂಕಿಗೆ ಐಬಿಯಲ್ಲಿ ಇವತ್ತು ಪುನರಚನೆ ಆಯಿತು. ಅದೇ ಥರನೇ ನಮ್ಮ ಜೊತೆಗೆ ನಮ್ಮ ಜಿಲ್ಲಾ ಸಮಿತಿ ಪುಟ್ಟನಾಯ್ಕು ಹಾಗೂ ತಾಲೂಕು ದಾವಣಗೆರೆ ತಾಲೂಕು ರಾಘವೇಂದ್ರ ನಾಯ್ಕು ಮತ್ತು ಬಸವರಾಜ್ ಸರ್ ನಾವೆಲ್ಲ ಬಂದಿದ್ವಿ. ಇವತ್ತು ಹೊನ್ನಳ್ಳಿ ತಾಲೂಕು ಆಯ್ಕೆ ಪುನರ್ರಚನೆ ಆಗಿದೆ. ಅದು ಆಯ್ಕೆ ಇವತ್ತು ಅವರು ಈಗ ಲೈವ್ ಬಂದಿರೋ ಕಾರಣ ಅವರು ಯಾರ್ಯಾರು ಏನಂತ ಹೇಳಿ ಪದಾಧಿಕಾರಿ ಉದ್ಯೋಗ ನಾವು ಆಲ್ರೆಡಿ ಈಗ ಘೋಷಣೆ ಮಾಡಿದ್ವಿ. ಅದನ್ನ ನಮ್ಮ ಬಸವರಾಜ್ ಅವರು ಘೋಷಣೆ ಮಾಡ್ತಾರೆ.
ನಮಸ್ತೆ, ನನ್ನ ಹೆಸರು ಬಸವರಾಜ್ ಅಂತ ಹೇಳಿ, ಬಸವರಾಜಯ್ಯ ಅಂತ. ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕು ಕಮಿಟಿಯ ಒಂದು ಪದಾಧಿಕಾರಿಗಳ
ಬೇರೆ ಬಂತೀರಿ ತಲೆ ಬೇರೆ ಬಂತು.
ಘೋಷಣೆಯನ್ನು ಮಾಡಲಿದ್ದೇವೆ. ನಮ್ಮ KRS ಪಕ್ಷದ ಸಂಘಟನಾ ಹೊನ್ನಾಳಿ ತಾಲೂಕು ಮತ್ತು ನ್ಯಾಮತಿ ತಾಲೂಕಿನ ನೂತನ ಅಧ್ಯಕ್ಷರಾಗಿ ರೆಹಮಾನ್ ಚಿನ್ನಿಕಟ್ಟೆ,
ಸ್ವಾಗತ ಕೋದ್ರಿ.
ಹೌದಾ, ರೆಹಮಾನ್ ಚಿನ್ನಿಕಟ್ಟೆ ಅವರಿಗೆ ಆಯ್ಕೆ ಮಾಡಲಾಗಿದೆ, ನಮ್ಮ ಪಾರ್ಟಿಯಿಂದ ಸ್ವಾಗತ.
ನಮ್ಮ ಪಾರ್ಟಿಯಿಂದ ಸ್ವಾಗತ.
ಹಾಗೆ ಉಪ ಅಧ್ಯಕ್ಷರಾಗಿ ಪ್ರಕಾಶ್ ಜೋಗ, ಹಳೆ ಜೋಗ ಇವರಿಗೂ ಕೂಡ ಸ್ವಾಗತ. ಹಾಗೂ ಗೌರವ ಅಧ್ಯಕ್ಷರು HC Basavarajaiah ಹಳೆ ಜೋಗ ಅವರು ಅನಿವಾರ್ಯ ಕಾರಣದಿಂದ ನಿರ್ಗಮಿಸಿದ್ದಾರೆ.
ಹಲೋ. ಹಾಂ, ಕಾಯ್ घाला म्हणते काम. घालतो.
ಸರಿ, ಪರವಾಗಿಲ್ಲ, ಓಕೆ. ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್ ಜಿ ತಿಮ್ಲಾಪುರ ಅವರಿಗೂ ಕೂಡ ಸ್ವಾಗತ. ಹಾಗೆ ಸಂಘಟನಾ ಕಾರ್ಯದರ್ಶಿ NK Chandrashekhar ಅವರು ಯಾವುದೋ ಅರ್ಜೆಂಟೀನಾ ಒಂದು ಇದರಲ್ಲಿ ನಿರ್ಗಮಿಸಿದ್ದಾರೆ, ಪರವಾಗಿಲ್ಲ, ಇರಲಿ. ಕಾರ್ಯದರ್ಶಿ ನಜೀರ್ ಬಿದರಳ್ಳಿ ಇವರಿಗೂ ಕೂಡ ನಮ್ಮ ಒಂದು ಸ್ವಾಗತ. ಕಾರ್ಯದರ್ಶಿ ಗಣೇಶ್ ನಾಯಕ್ ಒಡೆದತ್ತು, ತಾಲೂಕ್ ಸಂಘಟನಾ ಕಾರ್ಯದರ್ಶಿ ಅವರಿಗೂ ಕೂಡ ಸ್ವಾಗತ. ಹಾಗೂ ಕಾರ್ಯದರ್ಶಿ ದೇವರಾಜ್ ಸಿದ್ದಾಪುರ ಅವರಿಗೂ ಕೂಡ ಸ್ವಾಗತ. ಹಾಗೆ ಕಾರ್ಯದರ್ಶಿ ಹನುಮಂತ್ ಅನಗವಾಡಿ ಅವರು ಕೂಡ ಎಮರ್ಜೆನ್ಸಿ ಏನೋ ಅವ್ರ ಅಜ್ಜಿಗೆ ಸರಿ ಇಲ್ಲ ಅಂತ ಹೋಗಿದ್ದಾರೆ, ಓಕೆ, ಇರಲಿ. ಇಷ್ಟು ಜನ ನಮ್ಮ ನೂತನವಾಗಿ ಆಯ್ಕೆ ಮಾಡಿರ್ತಕ್ಕಂಥ ಒಂದು ಹೊನ್ನಾಳಿ ಮತ್ತು ನ್ಯಾಮತಿಯ ಘಟಕದ ಪದಾಧಿಕಾರಿಗಳಾಗಿದ್ದು, ಇವರಿಗೆ ನಾವು ಸ್ವಾಗತ ಕೋರಿ ಅವರಿಂದ ಒಳ್ಳೆಯ ಒಂದು ನಮ್ಮ ಸಂಘಟನೆಯ ಅಭಿವೃದ್ಧಿಯನ್ನ ನಿರೀಕ್ಷಣೆ ಮಾಡ್ತಾ ಇದ್ದೇವೆ ನಾವು. ನಿರೀಕ್ಷಣೆ ಅಂತಂದ್ರೆ ನಾವು ಒಂದು ಉನ್ನತ ಒಳ್ಳೆಯ ಒಂದು ಸಂಘಟನೆಯ ಒಂದು ಇದನ್ನ ಮಾಡಬೇಕು ಅಂತ ಹೇಳಿ ಹೊರಟಿದ್ದೀವಿ. ಹಾಗಾಗಿ ಇವತ್ತಿನ ದಿನ ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ಪ್ರಥಮ
ತಾಲೂಕು
ಬಾರಿಗೆ ಅಂತಂದ್ರೆ ಮೊದಲನೇ ಈ ತಾಲೂಕಿನ ಪುನರ್ರಚನೆ ಆಗಿದೆ, ಮಾಡಿದ್ದೇವೆ.
ಪುನರ್ರಚನೆ
ಹೊನ್ನಳ್ಳಿಯಿಂದನೇ ಆಗಿದೆ. ಕರೆಕ್ಟ್ ನೆಟ್ಟಿಗಿಡ
ಇದೇ
ಹೊನ್ನಾಳಿ ತಾಲೂಕಿನ
ಹಂಗೆ ಹಿಡ್ಕ, ನೆಟ್ಟಿಗಿಡ್ಕ, ನೆಟ್ಟಿಗೆ ಕರೆಕ್ಟಾಗಿ.
ರೀತಿ ಈ ನಮ್ಮ ದಾವಣಗೆರೆ ಜಿಲ್ಲೆಯ ಪ್ರತಿಯೊಂದು ತಾಲೂಕಿನ ಕಮಿಟಿಗಳನ್ನು ರಚನೆ ಮಾಡಲು ವೀರಭದ್ರಪ್ಪ, ನಾವು ಮತ್ತೆ ನಮ್ಮ ಇತರ ಸ್ನೇಹಿತರು ಸೇರಿ ತೀರ್ಮಾನಿಸಿದ್ದೇವೆ.
ಕಮಿಟಿಯನ್ನು
ಇನ್ನು ಮುಂದೆ ಮಾಡಲಿಕ್ಕೆ ನಾವು ಹೊರಟಿದ್ದೇವೆ.
ಹೊರಟಿದೆ.
ಅದರ ಜೊತೆಗೆ ನಮ್ಮ ತಾಲೂಕಿನ ಅಧ್ಯಕ್ಷರು ಮತ್ತು ಇತರೆ ತಾಲೂಕಿನ ಅಧ್ಯಕ್ಷರು, ಪ್ರತಿಯೊಬ್ಬರು, ನಮ್ಮ ಪ್ರಧಾನ ಕಾರ್ಯದರ್ಶಿ, ಉಪಾಧ್ಯಕ್ಷರು ಎಲ್ಲರೂ ಸೇರಿ ಈ ಒಂದು ಪುನರ್ರಚನೆಯನ್ನು ಮಾಡುವಂತಹ ಕಾರ್ಯಕ್ರಮನ ನಾವು ಹಮ್ಮಿಕೊಂಡಿದ್ದೇವೆ ಎಂದು ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತಿದ್ದೀನಿ.
ಜೈ KRS.
ಜೈ.
ಹಾಗೆ ನಮಸ್ಕಾರ ಬಂಧುಗಳೇ, ಇವತ್ತು ದಾವಣಗೆರೆ ಜಿಲ್ಲೆಯಲ್ಲಿ ಹೊನ್ನಳ್ಳಿ ತಾಲೂಕು ಹೊನ್ನಳ್ಳಿಯಿಂದ ನಮ್ಮ ಪುನರ್ರಚನೆ ಕಾರ್ಯಕ್ರಮ ನಡೀತಾ ಇದೆ. ಪ್ರತಿಯೊಂದು ಹಳ್ಳಿಯಿಂದನೂ ಹಿಡಿದು ಹಳ್ಳಿ ಮಟ್ಟದಿಂದ ಸಂಘಟನೆ ಮಾಡ್ಕೊಂಡು ಗ್ರಾಮ ಪಂಚಾಯಿತಿಯಿಂದ ಹೋಬಳಿ ಲೆವೆಲಿಗೆ ತಂದ್ಬಿಟ್ಟು ತಾಲೂಕು ಮಟ್ಟದ ಲೆವೆಲಿಗೂ ನಾವು ಇವತ್ತು ಹೊನ್ನಳ್ಳಿ ತಾಲೂಕಲ್ಲಿ ಇಡೀ ದಾವಣಗೆರೆ ಜಿಲ್ಲೆಯಲ್ಲಿ ಎಲ್ಲರೂ ಸೇರಿಬಿಟ್ಟು ದೊಡ್ಡ ಮಟ್ಟಕ್ಕೆ ಸಂಘಟನೆ ಮಾಡೋಣ ಅಂತಂದೇಳಿ ಎಲ್ಲರೂ ನಮ್ಮ ಪದಾಧಿಕಾರಿಗಳು ಹುಮ್ಮಸ್ಸಿಂದ ಅವರೇ ಸ್ವತಂತ್ರವಾಗಿ ಸ್ವಯಂ ಪ್ರೇರಿತವಾಗಿ ಇಲ್ಲ ನಾವು ನಮ್ಮ KRS ಪಕ್ಷದಲ್ಲಿ ನಾನು ದುಡಿಬೇಕು, ಇಂಥ ಪಾರ್ಟಿಗೆ ನಾನು ಬರಬೇಕು ಅಂತಂದೇಳಿ ಅವರು ಸ್ವಇಚ್ಛೆಯಿಂದ ಪದಾಧಿಕಾರಿಯನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಅವರಿಗೆ ನಮ್ಮ ರಾಜ್ಯ ಸಮಿತಿಯಿಂದ ನಾನು ನನ್ನ ಪರವಾಗಿ ಅವರಿಗೆ ತುಂಬ ಹೃದಯದ ಸ್ವಾಗತ ಕೋರ್ತೇನೆ. ಏನೇ ಆಗಲಿ ಒಳ್ಳೆಯದನ್ನೇ ಮಾಡೋಣ, ಮಾಡುತ್ತಲೇ ನೀರಿ.
ಒಳ್ಳೆಯದನ್ನು ಮಾಡೋಣ.
ಜೈ KRS.
ಆಮೇಲೆ ನಮ್ಮ ಪುಟ್ಟ
ಜೈ KRS.
ಧನ್ಯವಾದಗಳು.
ನಾಯಕರು ಮಾತಾಡ್ರಿ. ಇಲ್ಲ, ರಾಘವೇಂದ್ರ ಮಾತಾಡಿಲ್ಲ.
ಇಲ್ಲ ಇಲ್ಲ ಇಲ್ಲ.
ನೀವೇನಾದ್ರು.
ಸಾಕು.
ಪೋಸ್ಟ್.
ಭಾಳ ಹಂಗಾಗ್ಬಿಡುತ್ತೆ.